ಎಲ್ಲರಿಗೂ ನಮಸ್ಕಾರ. ಹಿಂದೂ ಭಕ್ತಿ ಸಂಪ್ರದಾಯಗಳಲ್ಲಿ ಒಂದು ತುಂಬಾನೇ ಕುತೂಹಲಕಾರಿ, ಒಂದು ರೀತಿ ವಿರೋಧಾಭಾಸ ಅಂತ ಅನಿಸುವ ವಿಷಯ ಇದೆ. ನಾವು ಅದರ ಬಗ್ಗೆ ಇವತ್ತು ಮಾತಾಡೋಣ. ದೇವರನ್ನ ನಾವು ಪ್ರೇಮಿಯಾಗಿ, ಸಖನಾಗಿ ನೋಡ್ತೇವೆ. ಆದರೆ ದೇವಿಯನ್ನ ಮಾತ್ರ ಹೆಚ್ಚಾಗಿ ತಾಯಿಯಾಗಿಯೇ ಪೂಜೆ ಮಾಡ್ತೇವೆ. ಅಂದ್ರೆ madhurya bhava ಮತ್ತು ಮಾತೃಭಾವ, ಈ ಎರಡೂ ದೃಷ್ಟಿಕೋನಗಳ ಹಿಂದಿರುವ ಆಳವಾದ ತತ್ವಗಳನ್ನ ಈ ವಿಶ್ಲೇಷಣೆಯಲ್ಲಿ ಒಟ್ಟಿಗೆ ಸೇರಿ ಅನ್ವೇಷಿಸೋಣ. ನೀವು ಅಂದಾದರೂ ಯೋಚಿಸಿದಿರಾ? ಭಕ್ತಿ ಸಾಧನೆ ಮಾಡುವಾಗ ದೇವರನ್ನ ದಿವ್ಯ ಪ್ರೇಮಿಯಾಗಿ ಕಾಣೋದು ಸಾಮಾನ್ಯ. ಆದರೆ ದೇವಿಯ ವಿಷಯಕ್ಕೆ ಬಂದ್ರೆ ಆಕೆ ಸಾರ್ವತ್ರಿಕವಾಗಿ ಜಗನ್ಮಾತೆ. ಹೀಗೆ ಯಾಕೆ? ಈ ಒಂದು ಪ್ರಶ್ನೆ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು. ಬನ್ನಿ, ಈ ದೇವತಾಶಾಸ್ತ್ರದ ವ್ಯತ್ಯಾಸದ ಹಿಂದಿನ ರಹಸ್ಯವನ್ನ ಒಟ್ಟಿಗೆ ಭೇದಿಸೋಣ. ನಮ್ಮ ಇವತ್ತಿನ ಪಯಣ ಹೀಗಿರುತ್ತೆ. ಮೊದಲು ಭಕ್ತಿಯ ಈ ವಿರೋಧಾಭಾಸ ಅಂದ್ರೆ ಏನು ಅಂತ ಅರ್ಥ ಮಾಡಿಕೊಳ್ಳೋಣ. ಆಮೇಲೆ ದೇವರನ್ನ ಪ್ರೇಮಿಯಾಗಿ ಕಾಣುವ ಮಾಧುರ್ಯ ಭಾವದ ಬಗ್ಗೆ ಮಾತಾಡೋಣ. ನಂತರ ದೇವಿಯನ್ನ ತಾಯಿಯಾಗಿ ಕಾಣುವ ಮಾತೃಭಾವವನ್ನು ನೋಡೋಣ. ಅದಾದ ಮೇಲೆ ಇದರಲ್ಲಿರೋ ಶಕ್ತಿ ಮತ್ತು ಅಪಾಯಗಳ ಬಗ್ಗೆ ತಿಳಿದುಕೊಂಡು ಎರಡು ಮುಖ್ಯವಾದ ಪೂಜಾ ಪದ್ಧತಿಗಳನ್ನು ಪರಿಶೀಲಿಸೋಣ. ಕೊನೆಗೆ ಇದೆಲ್ಲದರ ಹಿಂದೆ ಭಕ್ತರಿಗಾಗಿ ಇರುವ ಒಂದು ಅದ್ಭುತ ವಿನ್ಯಾಸವನ್ನ ಅರ್ಥ ಮಾಡಿಕೊಳ್ಳೋಣ. ಸರಿ, ಹಾಗಾದ್ರೆ ನಮ್ಮ ಪಯಣ ಶುರು ಮಾಡೋಣ. ಮೊದಲನೇ ಭಾಗ, ಭಕ್ತಿಯ ವಿರೋಧಾಭಾಸ. ಈ ಒಂದು ಸವಾಲನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಮೊದಲು ಭಕ್ತಿಯ ಬೇರೆ ಬೇರೆ ಭಾವಗಳ ಬಗ್ಗೆ, ಅಂದ್ರೆ ಮನೋಸ್ಥಿತಿಗಳ ಬಗ್ಗೆ ತಿಳಿದುಕೊಳ್ಳೇಬೇಕು. ಇದು ಈ ರಹಸ್ಯದ ಬೀಗ ತೆಗೆಯುವ ಕೀಲಿದ್ದ ಹಾಗೆ. ಹಾಗಾದ್ರೆ ಈ ಭಾವ ಅಂದ್ರೆ ಏನು? ತುಂಬಾನೇ ಸರಳವಾಗಿ ಹೇಳೋದಾದ್ರೆ, ಭಾವ ಅನ್ನೋದು ಭಕ್ತನು ದೇವರ ಜೊತೆ ಇಟ್ಕೊಳ್ಳುವ ಒಂದು ನಿರ್ದಿಷ್ಟವಾದ ಸಂಬಂಧ. ನಾವು ನಮ್ಮ ದೈನಂದಿನ ಜೀವನದಲ್ಲಿ ತಂದೆ ತಾಯಿ, ಸ್ನೇಹಿತರು, ಮಕ್ಕಳು ಅಂತ ಬೇರೆ ಬೇರೆ ಸಂಬಂಧಗಳನ್ನು ಇಟ್ಕೊಂಡಿರ್ತೇವಲ್ಲ, ಅದೇ ರೀತಿ ನಮ್ಮ ಪ್ರೀತಿಯನ್ನ ದೇವರ ಕಡೆಗೆ ಹರಿಸಲು ಈ ಸಂಬಂಧಗಳ ಚೌಕಟ್ಟನ್ನ ಬಳಸ್ಕೊಳ್ಳೋದು. ನಮ್ಮ ಸಹಜ ಭಾವನೆಗಳನ್ನೇ ದೈವಿಕ ಪ್ರೇಮವಾಗಿ ಪರಿವರ್ತಿಸುವ ಒಂದು ಸುಂದರ ಮಾರ್ಗ ಇದು. ಮುಖ್ಯವಾಗಿ ವೈಷ್ಣವ ಭಕ್ತಿ ಸಂಪ್ರದಾಯಗಳಲ್ಲಿ 5 ಪ್ರಮುಖ ಭಾವಗಳನ್ನು ಗುರುತಿಸಲಾಗಿದೆ. ಮೊದಲನೆಯದು ಶಾಂತ ಭಾವ, ಅಂದರೆ ದೇವರ ಬಗ್ಗೆ ಒಂದು ಶಾಂತಿಯುತವಾದ ಪೂಜ್ಯ ಭಾವನೆ. ಎರಡನೆಯದು ದಾಸ್ಯ ಭಾವ, ಹನುಮಂತ ರಾಮನಿಗೆ ಇದ್ದ ಹಾಗೆ ದೇವರ ದಾಸನಾಗಿ ಸೇವೆ ಮಾಡೋದು. ಮೂರನೆಯದು ಸಖ್ಯಭಾವ, ಕೃಷ್ಣ ಅರ್ಜುನರ ಹಾಗೆ ದೇವರನ್ನ ನಮ್ಮ ಆತ್ಮೀಯ ಸ್ನೇಹಿತನಾಗಿ ಕಾಣೋದು. ನಾಲ್ಕನೆಯದು ವಾತ್ಸಲ್ಯ ಭಾವ, ಯಶೋದೆ ಕೃಷ್ಣನನ್ನ ಪ್ರೀತಿಸಿದ ಹಾಗೆ ದೇವರನ್ನ ಮಗುವಿನ ತರ ಪ್ರೀತಿಸೋದು. ಕೊನೆಯದಾಗಿ ಐದನೆಯದು ಅತ್ಯಂತ ತೀವ್ರವಾದದ್ದು madhurya bhava, ಅಂದ್ರೆ ದಾಂಪತ್ಯ ಪ್ರೀತಿ, ದೇವರನ್ನ ಪ್ರೇಮಿಯಾಗಿ ಅಥವಾ ಪತಿಯಾಗಿ ಕಾಣೋದು. ಆದರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಈ 5 ಭಾವಗಳ ಜೊತೆಗೆ ಶಾಕ್ತ ಸಂಪ್ರದಾಯದಲ್ಲಿ, ಅಂದ್ರೆ ದೇವಿ ಆರಾಧನೆಯಲ್ಲಿ ಮತ್ತೊಂದು ಭಾವಕ್ಕೆ ಕೇಂದ್ರ ಸ್ಥಾನವಿದೆ. ಅದೇ ಮಾತೃಭಾವ. ಅಂದ್ರೆ ಜಗನ್ಮಾತೆಯನ್ನ ತನ್ನ ಸ್ವಂತ ತಾಯಿ ಅಂತ ತಿಳಿದು ಮಗುವಿನ ಮನೋಭಾವವನ್ನ ಹೊಂದುವುದು. ದೇವಿಯ ಆರಾಧನೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ಈ ಭಾವ ತುಂಬಾನೇ ಮುಖ್ಯ. ಈಗ ನಾವು ಆ ವಿರೋಧಾಭಾಸದ ಮೊದಲ ಭಾಗವನ್ನ ನೋಡೋಣ.
ದೇವರನ್ನ ಪ್ರಿಯತಮನಾಗಿ ಆರಾಧಿಸುವ ಈ madhurya bhava. ಮಾಧುರ್ಯ ಭಾವವನ್ನ ಯಾಕೆ ಅತ್ಯುನ್ನತ ಭಕ್ತಿಭಾವ ಅಂತ ಹೇಳ್ತಾರೆ ಗೊತ್ತಾ? ಯಾಕಂದ್ರೆ ಇದರಲ್ಲಿ ಉಳಿದ ಎಲ್ಲಾ ಭಾವಗಳು ಸೇರ್ಕೊಂಡಿರ್ತವೆ. ಒಬ್ಬ ಪ್ರೇಮಿಯಲ್ಲಿ ದಾಸ್ಯ, ಸಖ್ಯ, ವಾತ್ಸಲ್ಯ ಎಲ್ಲವೂ ಇರುತ್ತೆ ಅಲ್ವಾ? ಇದರ ತೀವ್ರತೆ ಮತ್ತು ಸಂಪೂರ್ಣ ಶರಣಾಗತಿಯೇ ದೀನಿಗೆ ಕಾರಣ. ವ್ರಜದ ಗೋಪಿಕೆಯರು ಕೃಷ್ಣನ ಮೇಲೆ ಇಟ್ಟಿದ್ದ ಪ್ರೀತಿ ಇದಕ್ಕೊಂದು ಶ್ರೇಷ್ಠ ಉದಾಹರಣೆ. ಇದಕ್ಕೆ ಒಂದು ಅದ್ಭುತ ಉದಾಹರಣೆ ಅಂದ್ರೆ ಸಂತ ಮೀರಾಬಾಯಿ. ಅವರು ಹೇಳ್ತಾರೆ, ಗಿರಿಧರ ಗೋಪಾಲನೇ ನನ್ನ ಪತಿ, ನಾನು ಬೇರೆ ಯಾರಿಗೂ ಸೇರಿದವಳಲ್ಲ. ಈ ಒಂದು ಮಾತು ಮಾಧುರ್ಯ ಭಾವದ ಸಂಪೂರ್ಣತೆಯನ್ನ, ಅದರ ಕ್ರಾಂತಿಕಾರಿ ಸ್ವರೂಪವನ್ನ ಎಷ್ಟು ಅದ್ಭುತವಾಗಿ ಹಿಡಿದಿಡುತ್ತೆ ನೋಡಿ. ಇಲ್ಲಿ ಭಕ್ತನಿಗೆ ಆ ಪರಮಾತ್ಮನೇ ಸರ್ವಸ್ವ. ಇಲ್ಲಿ ಒಂದು ವಿಷಯವನ್ನ ನಾವು ತುಂಬಾನೇ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಈ ಭಾವ ಅಂದ್ರೆ ಲೌಕಿಕವಾದ ಕಾಮ ಅಲ್ಲ. ಇದು ಭಾವೋದ್ರಿಕ್ತ ಪ್ರೀತಿಯ ಆಧ್ಯಾತ್ಮಿಕ ಉನ್ನತೀಕರಣ, ಒಂದು ಸಬ್ಲಿಮೇಷನ್. ಇಲ್ಲಿ ದೇವರ ಜೊತೆ ಒಂದಾಗಬೇಕು ಅನ್ನೋ ತೀವ್ರವಾದ ಹಂಬಲವೇ ಆತ್ಮವನ್ನ ಶುದ್ಧೀಕರಿಸುತ್ತೆ. ಇದೇ ಲೌಕಿಕ ಕಾಮಕ್ಕೂ ಆಧ್ಯಾತ್ಮಿಕ ಪ್ರೇಮಕ್ಕೂ ಇರುವ ವ್ಯತ್ಯಾಸ. ಹಾಗಾಗಿಯೇ ಈ ಮಾರ್ಗಕ್ಕೆ ಅಪಾರವಾದ ಚಿತ್ತಶುದ್ಧಿ ಬೇಕು. ಸರಿ, ಈಗ ನಾಣ್ಯದ ಇನ್ನೊಂದು ಮುಖ ನೋಡೋಣ. ದೇವಿಯನ್ನ ಪ್ರಧಾನವಾಗಿ ತಾಯಿಯ ರೂಪದಲ್ಲಿ ಪೂಜಿಸುವುದು ಅಂದ್ರೆ ಮಾತೃಭಾವ. ದೇವಿ ಮಹಾತ್ಮ್ಯದಲ್ಲಿ ಒಂದು ಸುಂದರವಾದ ಶ್ಲೋಕ ಇದೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇದರ ಅರ್ಥ, ಯಾವ ದೇವಿಯು ಎಲ್ಲಾ ಜೀವಿಗಳಲ್ಲಿ ತಾಯಿಯ ರೂಪದಲ್ಲಿ ನೆಲೆಸಿದ್ದಾಳೆಯೋ ಆಕೆಗೆ ಮತ್ತೆ ಮತ್ತೆ ನಮಸ್ಕಾರಗಳು. ದೇವಿಯನ್ನ ತಾಯಿಯಾಗಿ ಕಾಣುವ ಈ ಪರಿಕಲ್ಪನೆ ಎಷ್ಟು ಪ್ರಾಚೀನ ಮತ್ತು ಅಧಿಕೃತ ಅನ್ನೋದಕ್ಕೆ ಇದೇ ಸಾಕ್ಷಿ. ಹಾಗಾದ್ರೆ ದೇವಿಯನ್ನ ತಾಯಿಯಾಗಿ ಕಾಣೋಕೆ ಕಾರಣವಾದ್ರೂ ಏನು? ಯೋಚನೆ ಮಾಡಿ ನೋಡಿ. ಅವಳು ಜಗನ್ಮಾತೆ, ಇಡೀ ಬ್ರಹ್ಮಾಂಡದ ಸೃಷ್ಟಿಕರ್ತೆ. ತಾಯಿಯ ಪ್ರೀತಿ, ಕರುಣೆ ಇದೆಯಲ್ಲ, ಅದು ಎಲ್ಲವನ್ನೂ ಮೀರಿರುತ್ತೆ, ಅದು ಕ್ಷಮೆಯಿಂದ ಕೂಡಿರುತ್ತೆ. ಮತ್ತೆ ತಾಯಿ ಮಗುವಿನ ಸಂಬಂಧ ಸಹಜವಾಗಿಯೇ ನಿಷ್ಕಲ್ಮಶ, ಅದರಲ್ಲಿ ಯಾವುದೇ ರೀತಿಯ ಲೌಕಿಕತೆ ಇರುವುದಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಕಷ್ಟ ಬಂದಾಗ ಅಮ್ಮಾ ಅಂತ ಕೂಗೋದು ಪ್ರಾರ್ಥನೆಯ ಅತ್ಯಂತ ಸಹಜವಾದ, ಆತ್ಮೀಯವಾದ ಮತ್ತು ಶಕ್ತಿಯುತವಾದ ರೂಪ ಅಲ್ವಾ? ಇದನ್ನೇ SriRamakrishna Paramahamsa ರು ತಮ್ಮ ಇಡೀ ಜೀವನದ ಅನುಭವದಿಂದ ಹೇಳ್ತಾರೆ, ಮಾತೃಭಾವವೇ ಶುದ್ಧ ಭಾವ ಅಂತ. ಅವರ ಬೋಧನೆಗಳ, ಅವರ ಸಾಧನೆಯ ಕೇಂದ್ರ ಬಿಂದುವೇ ಇದಾಗಿತ್ತು. ಅವರ ಪ್ರಕಾರ ಈ ಭಕ್ತಿ ಮನೋಭಾವದಲ್ಲಿ ಇರುವಷ್ಟು ಪವಿತ್ರತೆ ಬೇರೆ ಯಾವುದರಲ್ಲೂ ಸಿಗಲ್ಲ. ಆದರೆ ಇಲ್ಲೊಂದು ಪ್ರಮುಖವಾದ ಎಚ್ಚರಿಕೆ ಇದೆ. ದೇವಿಯ ಕಡೆಗೆ ಕೆಲವು ಭಕ್ತಿ ಭಾವನೆಗಳನ್ನು ಹೊಂದುವುದು ಹೆಚ್ಚಿನ ಸಾಧಕರಿಗೆ ಯಾಕೆ ಅಪಾಯಕಾರಿ ಅಂತ ಪರಿಗಣಿಸಲಾಗಿದೆ? ಬನ್ನಿ ನೋಡೋಣ. ಆಗ ಒಂದು ಸಹಜವಾದ ಪ್ರಶ್ನೆ ಬರುತ್ತೆ ಅಲ್ವಾ? madhurya bhava ಅಷ್ಟೊಂದು ಶ್ರೇಷ್ಠ ಅಂತಾದ್ರೆ ಅದನ್ನ ದೇವಿಗೆ ಯಾಕೆ ಅನ್ವಯಿಸೋದಿಲ್ಲ? ಆಕೆಯನ್ನ ಯಾಕೆ ಪ್ರೇಮಿಯಾಗಿ ಸಮೀಪಿಸಬಾರದು?
ಈ ಪ್ರಶ್ನೆ ನಮ್ಮನ್ನ ಒಂದು ತುಂಬಾನೇ ಗಂಭೀರವಾದ ಆಧ್ಯಾತ್ಮಿಕ ವಿಚಾರಕ್ಕೆ ಕರ್ಕೊಂಡೋಗುತ್ತೆ. ದೇವಿಯನ್ನ ಪತ್ನಿಯಾಗಿ ಅಥವಾ ಪ್ರೇಮಿಯಾಗಿ ಕಾಣುವ ಈ ವೀರಭಾವದ ಬಗ್ಗೆ SriRamakrishna ರು ಸ್ಪಷ್ಟವಾಗಿ ಎಚ್ಚರಿಸಿದ್ದಾರೆ. ಅವ್ರು ಹೇಳೋದು, ಈ ಮಾರ್ಗ ಸಾಮಾನ್ಯವಾಗಿ ಅನಾಹುತಕ್ಕೆ ಕಾರಣವಾಗುತ್ತದೆ ಅಂತ. ಇದು ಈ ಪಥದಲ್ಲಿರುವ ಗಂಭೀರತೆ ಮತ್ತು ಸಂಭಾವ್ಯ ಅಪಾಯಗಳನ್ನ ನಮಗೆ ಸ್ಪಷ್ಟವಾಗಿ ತೋರಿಸುತ್ತೆ. ಹಾಗಾದ್ರೆ ವೀರಭಾವ ಯಾಕೆ ಇಷ್ಟೊಂದು ಅಪಾಯಕಾರಿ? ಇದಕ್ಕೆ ಮೂರು ಮುಖ್ಯ ಕಾರಣಗಳಿವೆ. ಮೊದಲನೇದಾಗಿ, ಸಂಪ್ರದಾಯದ ಪ್ರಕಾರ ಭಕ್ತನ ಆತ್ಮ ಸ್ತ್ರೀ ಸ್ವರೂಪಿ ಮತ್ತು ಪರಮಾತ್ಮನೇ ಏಕೈಕ ಪುರುಷ. ವೀರಭಾವ ಈ ದೃಷ್ಟಿಕೋನಕ್ಕೆ ವಿರುದ್ಧವಾಗಿದೆ. ಎರಡನೇದಾಗಿ, ಇದರಲ್ಲಿ ಸ್ವಲ್ಪ ಯಾಮಾರಿದ್ರೂ ಸಾಕು, ಇದು ಕಾಮ ಮತ್ತು ಅಹಂಕಾರವಾಗಿ ಬದಲಾಗುವ ನೈತಿಕ ಮತ್ತು ಆಧ್ಯಾತ್ಮಿಕ ಅಪಾಯ ತುಂಬಾನೇ ಹೆಚ್ಚು. ಮತ್ತು ಮೂರನೇದಾಗಿ, ದೇವಿಯ ಜಗನ್ಮಾತೆ ಅಂತಾದ್ಮೇಲೆ ಆಕೆನ ಕಾಮದ ದೃಷ್ಟಿಯಿಂದ ನೋಡೋದು ಆಧ್ಯಾತ್ಮಿಕವಾಗಿ ಸೂಕ್ತವಲ್ಲ ಅನ್ನೋ ಭಾವನೆ. ಹಾಗಂತ ದೇವಿಯ ಉಗ್ರ ರೂಪಗಳನ್ನ ಪೂಜೆ ಮಾಡಲ್ವಾ? ಖಂಡಿತ ಮಾಡ್ತಾರೆ. ಆದರೆ ದೇವಿಯ ಅತ್ಯಂತ ಶಕ್ತಿಶಾಲಿ ಮತ್ತು ಉಗ್ರ ರೂಪಗಳನ್ನ ಕೂಡ ತಾಯ್ತನದ ದೃಷ್ಟಿಕೋನದ ಮೂಲಕವೇ ಸುರಕ್ಷಿತವಾಗಿ ಸಮೀಪಿಸಬಹುದು. ಇದಕ್ಕೆ KaliKula ಮತ್ತು SriKula ಅನ್ನೋ ಎರಡು ಪ್ರಮುಖ ಪೂಜಾ ಪದ್ಧತಿಗಳು ಸಾಕ್ಷಿ. DasaMahavidya ರು ಅಂದ್ರೆ ಶಕ್ತಿಯ 10 ಮಹಾಜ್ಞಾನ ರೂಪಗಳು. ಅವರ ಶಕ್ತಿ ಅಪಾರ, ಅಸಾಧಾರಣ. ಆದರೆ ಅವರನ್ನ ಮಾತೃಭಾವದಿಂದ ನೋಡಿದಾಗ ಆ ಮಹಾಶಕ್ತಿಯೇ ಕರುಣಾಮಯಿ ಅನುಗ್ರಹವಾಗಿ ಬದಲಾಗುತ್ತೆ. ಉದಾಹರಣೆಗೆ Kali, ನಮ್ಮ ಭಯ ಮತ್ತು ಅಜ್ಞಾನವನ್ನ ನಾಶಮಾಡುವ ತಾಯಿ. ತಾರ, ಸಂಸಾರ ಸಾಗರದಿಂದ ತನ್ನ ಮಗುವನ್ನ ಪಾರು ಮಾಡುವ ರಕ್ಷಕಿ ತಾಯಿ. ತ್ರಿಪುರ ಸುಂದರಿ, ಪರಮ ಆನಂದವನ್ನ ನೀಡುವ ರಾಣಿ ತಾಯಿ. ಮತ್ತು ಚಿನ್ನಮಸ್ತ, ತನ್ನ ಸ್ವಂತ ಜೀವಶಕ್ತಿಯಿಂದಲೇ ಮಕ್ಕಳನ್ನ ಪೋಷಿಸುವ ತ್ಯಾಗಮಯಿ ತಾಯಿ. ಶಾಕ್ತಪೂಜೆಯಲ್ಲಿ ಮುಖ್ಯವಾಗಿ ಎರಡು ಪಂಥಗಳಿವೆ. ಒಂದು KaliKula, ಇದು ದೇವಿಯ ಉಗ್ರ ಮತ್ತು ಪರಿವರ್ತನಾಶೀಲ ರೂಪಗಳಿಗೆ ಒತ್ತು ಕೊಡುತ್ತೆ. ಇನ್ನೊಂದು SriKula, ಇದು ದೇವಿಯ ಮಂಗಳಕರ ಸೌಂದರ್ಯಮಯ ರೂಪಗಳಿಗೆ ಪ್ರಾಮುಖ್ಯತೆ ಕೊಡುತ್ತೆ. ಕಾಳಿಕುಲದಲ್ಲಿ ಸ್ಮಶಾನದಂತಹ ಉಗ್ರ ಸಂಕೇತಗಳಿದ್ರೆ, ಶ್ರೀಕುಲದಲ್ಲಿ ಶ್ರೀಯಂತ್ರದಂತಹ ಶುದ್ಧ ಆಚರಣೆಗಳಿವೆ. ಒಂದು ಭಯವನ್ನ ಎದುರಿಸುವ ವೀರನ ಮಾರ್ಗವಾದರೆ, ಇನ್ನೊಂದು ಸೌಂದರ್ಯ ಮತ್ತು ಗೌರವದ ಮಾರ್ಗ. ಆದರೆ ಅಂತಿಮವಾಗಿ ಎರಡು ಮಾರ್ಗಗಳು ಬಂದು ಸೇರದು ಒಂದೇ ಪರಮಮಾತೆಯ ಪಾದಗಳಲ್ಲಿ, ಶರಣಾಗತಿಯಲ್ಲಿ. ಸರಿ, ನಾವೀಗ ನಮ್ಮ ವಿಶ್ಲೇಷಣೆಯ ಅಂತಿಮ ಘಟ್ಟಕ್ಕೆ ಬಂದಿದ್ದೇವೆ. ನಾವು ಶುರು ಮಾಡಿದ ಆ ವಿರೋಧಾಭಾಸವನ್ನ ಪರಿಹರಿಸುವ ಮೂಲ ಜ್ಞಾನವನ್ನ ಈಗ ಅರಿಯುವ ಸಮಯ. ನೋಡಿ, ನಾವಿದನ್ನ ಒಂದು ವಿರೋಧಾಭಾಸ ಅಂತ ಅಂದ್ಕೊಂಡಿದ್ವಿ ಅಲ್ವಾ? ಆದರೆ ಇದು ವಿರೋಧಾಭಾಸ ಅಲ್ಲವೇ ಅಲ್ಲ. ಇದು ಒಂದು ಅದ್ಭುತವಾದ ಆಧ್ಯಾತ್ಮಿಕ ಸುರಕ್ಷತಾ ವಿನ್ಯಾಸ. ಬೇರೆ ಬೇರೆ ಭಾವಗಳನ್ನ ಬೇರೆ ಬೇರೆ ಮನಸ್ಥಿತಿಯ ಸಾಧಕರನ್ನ ರಕ್ಷಿಸೋದಕ್ಕಾಗಿಯೇ ಮತ್ತು ದೈವದ ವಿಭಿನ್ನ ಅಂಶಗಳಿಗೆ ಸರಿಹೊಂದುವಂತೆ ರೂಪಿಸಲಾಗಿದೆ. ಇದು ಉದ್ದೇಶಪೂರ್ವಕವಾಗಿ ಭಕ್ತನ ರಕ್ಷಣೆಗಾಗಿ ಮಾಡಿರುವ ಒಂದು ಚೌಕಟ್ಟು. ಹಾಗಾದ್ರೆ ನಮ್ಮ ಈ ಇಡೀ ಚರ್ಚೆಯ ಸಾರಾಂಶವೇನು? ದೇವರನ್ನ ಪ್ರೇಮಿಯಾಗಿ ಕಾಣುವ madhurya bhava ಅತ್ಯುನ್ನತವಾದ ಅನ್ಯೋನ್ಯತೆಯನ್ನು ನೀಡುತ್ತೆ, ನಿಜ. ಆದರೆ ಅದಕ್ಕೆ ಅಪಾರವಾದ ಶುದ್ಧತೆ ಬೇಕು.
ದೇವಿಯನ್ನ ತಾಯಿಯಾಗಿ ಕಾಣುವ ಮಾತೃಭಾವ ಇದೆಯಲ್ಲ, ಅದು ಅತ್ಯಂತ ಸುರಕ್ಷಿತವಾದ ಅನ್ಯೋನ್ಯತೆ. ಇದು ಎಲ್ಲರಿಗೂ ಲಭ್ಯ ಮತ್ತು ಸಹಜವಾಗಿಯೇ ಶುದ್ಧ. veera bhava ದ ಮಾರ್ಗ ಅಪಾಯಕಾರಿ, ಹಾಗಾಗಿ ಹೆಚ್ಚಿನವರಿಗೆ ಅದನ್ನು ಶಿಫಾರಸ್ ಮಾಡೋದಿಲ್ಲ. ಮಾತೃಭಾವದಿಂದ ನಾವು ಅತ್ಯಂತ ಉಗ್ರ ದೇವತೆಗಳ ಅನುಗ್ರಹವನ್ನ ಕೂಡ ಸುರಕ್ಷಿತವಾಗಿ ಪಡಿಬಹುದು. ಕೊನೆಯದಾಗಿ, ಈ ವ್ಯತ್ಯಾಸ ಒಂದು ವಿರೋಧಾಭಾಸವಲ್ಲ, ಬದಲಿಗೆ ಭಕ್ತನ ರಕ್ಷಣೆ ಮತ್ತು ಆಧ್ಯಾತ್ಮಿಕ ಉನ್ನತಿಗಾಗಿ ಮಾಡಲಾದ ಒಂದು ದೈವಿಕ ವಿನ್ಯಾಸ. ಈ ವಿಶ್ಲೇಷಣೆಯನ್ನ ಒಂದು ಆತ್ಮಾವಲೋಕನದ ಪ್ರಶ್ನೆಯೊಂದಿಗೆ ಮುಗಿಸೋಣ. ನಮ್ಮ ಇಂದಿನ ಜೀವನದಲ್ಲಿ ಯಾವ ಭಕ್ತಿ ಮನೋಭಾವ, ಯಾವ ಭಾವ ನಮ್ಮ ಮನಸ್ಸನ್ನ ಹೆಚ್ಚು ಶುದ್ಧೀಕರಿಸಿ ನಮ್ಮ ಶರಣಾಗತಿಯನ್ನ ಆಳವಾಗಿಸುತ್ತೆ?